Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಮೊದಲಿಗೆ ಕ್ಷಮೆ ಇರಲಿ, ನಮ್ಮ ಈ ಇವೆಂಟ್ ಮೇ ಫಸ್ಟ್ ವೀಕಲ್ಲಿ ಫಸ್ಟ್ ಸಂಡೇ ನಡೆದಂಥ ಇವೆಂಟ್. ಬಟ್ ಇವತ್ತಿನವರೆಗೂ ನಿಮ್ಮ ಜೊತೆ ನಾನು ಈ ವಿಡಿಯೋನ ಹಂಚ್ಕೊಳ್ಳಿಕ್ಕಾಗಲಿಲ್ಲ, ತಡವಾಗಿದ್ದಕ್ಕೆ ಮೊದಲಿಗೆ ಕ್ಷಮಿಸಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಭಾನುವಾರ ಬೆಳಗಿನ ಒಂದು ತುಣುಕುಗಳು. ಎಲ್ಲರೂ ಗಡಿಬಿಡಿಯಲ್ಲಿ ಬಂದು ಅವರವರ ವಸ್ತುಗಳನ್ನೆಲ್ಲ ಜೋಡಿಸ್ಕೊಳ್ಳೋದ್ರಲ್ಲಿ ತುಂಬ ಬ್ಯುಸಿ ಇದ್ದರು. ಆಗ ತೆಗೆದಂಥ ಕ್ಲಿಪ್ಪಿಂಗ್. ಈ ಸಲದ ಇವೆಂಟ್ ಒಂದು ರೀತಿ ಅದ್ಭುತವೇ ಸರಿ. ನಮ್ಮ ಆಯ್ಕೆ, ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಜಾಗ ಸ್ವಲ್ಪ ಜನಸಂದಣಿ ಇಲ್ಲದೆ ಇರೋದ್ರಿಂದ ಜನರಿಗೆ ಬರೋಕ್ಕೆ ಸ್ವಲ್ಪ ತೊಂದರೆ ಆಯಿತು ಅಂತ ಕೇಳ್ಪಟ್ಟೆ. ಅದಕ್ಕೂ ಕೂಡ ಕ್ಷಮೆ ಇರಲಿ. ಆದರೆ ಅದ್ಭುತ ಸರಿ ಅಂತ ಯಾಕೆ ಹೇಳಿದೆ ಅಂದರೆ, ಒಳ್ಳೆ ಒಳ್ಳೆ ಅದ್ಭುತವಾದ ವ್ಯಕ್ತಿಗಳ ಪರಿಚಯ ನಮಗಾಯಿತು. ಹೌದು, ಅದನ್ನು ನೀವು ವಿಡಿಯೋದಲ್ಲೂ ನೋಡ್ತೀರಾ. ಹಾಗೆ ಒಳ್ಳೆ ಸಂಗೀತ, ಹಾಗೆ ಎಲ್ಲದಕ್ಕಿಂತ ತುಂಬ ಅದ್ಭುತವಾಗಿ ಕಣ್ಮನ ಸೆಳೆಯುವಂಥ ಒಂದು ಕಾರ್ಯಕ್ರಮ ಅಂದರೆ ಯೋಗ. ಹೌದು, ನಾವು ತೆಳ್ಳಗಿದ್ದೀವಿ, ದಪ್ಪಗಿದ್ದೀವಿ, ನಮ್ಗೆ ವಯಸ್ಸಾಗಿದೆ, ಯಾವುದೇ ಒಂದು ಅಡೆ ತಡೆ ಇಲ್ಲದೆ ಆವತ್ತಿನ ಯೋಗ ಕಾರ್ಯಕ್ರಮ ಏನಿತ್ತು ನೀವು ನೋಡಲೇಬೇಕು. ಇದರಲ್ಲಿ ಸಾಧ್ಯವಾದರೆ ಹಂಚ್ಕೊಂಡಿರ್ತೀನಿ, ಇಲ್ಲಾಂದರೆ ನಾಳಿನ ವ್ಲಾಗಲ್ಲಿ ನೀವು ಅದನ್ನು ನೋಡ್ತೀರಾ, ನೋಡ್ಬೋದು. ಪ್ರತಿಯೊಂದು ಸ್ಟಾಲ್ ನಮ್ಮಲ್ಲಿ ಈ ಸಲ 43 ಮಳಿಗೆ ಅಂದರೆ ಅಂಗಡಿಗಳು ಇಲ್ಲಿ ಇತ್ತು. 43 ಅಂಗಡಿ ಅಂದರೆ ನಿಮಗೆ ಗೊತ್ತು, ಪ್ರತಿಯೊಂದು ನಮ್ಮ ಅಜ್ಜಿಯ ಕೈರುಚಿಯಿಂದ ಹಿಡಿದು ಅಜ್ಜಿಯ ಅರಮನೆ, ಪ್ರತಿಯೊಂದು ನಾನು ಇಲ್ಲಿವರೆಗೂ ಪ್ರಮೋಷನ್ ಮಾಡಿದ ಅಂಗಡಿಗಳು ಇಲ್ಲಿತ್ತು. ಇವರು ದಾವಿಯೋ ಶಾಂಪು, ಚೇತನ ಅವರ ತಂದೆ. ಇಲ್ಲಿ ಯಾರು ಕಾಣಿಸ್ತಾರೋ ಅವ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ನಮ್ಮ ಅರ್ಚನಾ ಕೂಡ ಇದ್ಲು, ಅವ್ರ ಅಜ್ಜಿಗೆ ಸಪೋರ್ಟ್ ಮಾಡಲಿಕ್ಕೋಸ್ಕರ ಅಜ್ಜಿಯ ಕೈರುಚಿ ಸ್ಟಾಲಲ್ಲಿ ಅರ್ಚನಾ ಕೂಡ ಇದ್ಲು. ಹಾಗೆ ನೀವು ನೋಡ್ಬೋದು, ಬೆಳಗ್ಗಿನ ಜಾವನೇ ಬಂದಂಥ ಸಬ್ಸ್ಕ್ರೈಬರ್ಸ್ ನಮ್ಮ ಜೊತೆ ಮಾತಾಡ್ತಾ ಇದ್ರು. ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾನಿಲ್ಲಿ ತೋರಿಸಲೇಬೇಕಾದಂಥ ಒಂದು ವಸ್ತು ಅಂದರೆ ನಾನು ಉಟ್ಕೊಂಡಿರೋ ಸೀರೆ. ಹೌದು, ನಿಮ್ಮೆಲ್ಲರ ಕಮೆಂಟ್ ಬಂದೇ ಬರುತ್ತೆ, ತುಂಬ ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿದೆ ಅಲ್ಲ, ತುಂಬಾ ಅದ್ಭುತವಾದಂಥ ಸೀರೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ನನಗೊಂದು ಚೂರೂ ಕೂಡ ಇರ್ಸು ಮುರ್ಸು ಆಗದೆ ತುಂಬ ಒಂದು ರೀತಿ ಮೈ ಮೇಲೆ ಇದೆಯೋ ಇಲ್ಲೋ ಅನ್ನೋಷ್ಟು ಕಂಫರ್ಟಬಲ್ ಆಗಿ ಸಂಜೆವರೆಗೂ ನಾನು ಉಟ್ಕೊಂಡಂಥ ಮೊದಲನೆಯ ಸೀರೆ ಅಂತ ಹೇಳ್ಬೋದು. ಹೌದು, ಇದು ಸಿಲ್ಕು, ಟಸರ್ ಸಿಲ್ಕ್ ಅಂತ ಏನೋ ಹೇಳಿದ್ರು ಅವರು, ನನಗೂ ಹೆಸರು ಸ್ವಲ್ಪ ಕನ್ಫ್ಯೂಷನ್ ಇದೆ. ಇದನ್ನು ನನಗೆ ಗಿಫ್ಟ್ ಮಾಡಿದ್ದು ಪ್ರೀತಿಯವರು. ಹೌದು, ಇದು ಪೇಂಟೆಡ್ ಸೀರೆ. ಪ್ರೀತಿಯವರು ನನಗೆ ಕೊಟ್ಟಂಥ ಸೀರೆ ಇದು. ತುಂಬ ಅಂದರೆ ತುಂಬಾ ಅದ್ಭುತವಾಗಿದೆ ಸೀರೆ. ಆ ಸೀರೆ ನಿಜವಾಗ್ಲೂ ಹೇಳ್ತೀನಿ, ನನಗೆ ಲೈಫ್ ಟೈಮ್ ಒಂದು ಚೆರಿಷಬಲ್ ಸೀರೆ ಅದು. ಇಷ್ಟು ರೇಷ್ಮೆ ಸೀರೆಗಳಿದೆ ಅದರಲ್ಲಿ, ಅಂದರೆ ಇದು ಸ್ವಲ್ಪ ಕಾಸ್ಟ್ಲಿನೇ, ರೇಷ್ಮೆ ಸೀರೆ ಬೆಲೆನೇ ಇರೋದ್ರಿಂದ ಅದರಲ್ಲಿ ಇದು the best and the favourite ಅಂತ ಹೇಳ್ಬೋದು.
ಸುಮಾರು ಜನ ನೋಡಿದ ತಕ್ಷಣ ಈಗ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಯಾವ ಸೀರೆ ಎಲ್ಲಿ ತೊಗೊಂಡ್ರಿ ಏನು ಅಂತ. ಈ ಬ್ಲೌಸ್ ಶೀಲಾ ಅವ್ರದ್ದು. ಶೀಲಾ ಅವ್ರ ಬ್ಲೌಸ್ಗಳಂತೂ ಹೇಳೋಕ್ಕೆ ಮಾತಿಲ್ಲ ನಿಜವಾಗ್ಲೂ. ನಾನು ಈಗ 2-3 ವರ್ಷದ ಕೆಳಗೆ ತೊಗೊಂಡಂಥ ಬ್ಲೌಸ್ಗಳು ಇನ್ನೂ ಒಂದೊಂದು ನಾನು ಬಳಸೇ ಇಲ್ಲ. ಅದನ್ನು ಮ್ಯಾಚಿಂಗ್ ಬೇಕಾದಾಗ ತೆಗೆದು ಬಳಸ್ತಾ ಇದ್ದೀನಿ. ಏನು ಚೆನ್ನಾಗಿದೆ ನಿಜವಾಗ್ಲೂ. ಆ ಫಿಟ್ಟಿಂಗ್ ಎಲ್ಲ ನೋಡುವಾಗ ಇನ್ನೇನಕ್ಕೆ ಸ್ಟಿಚ್ ಮಾಡಿಸ್ಬೇಕು ಅನಿಸುತ್ತೆ. ಆದರೆ ಕೆಲವೊಂದು ಸಲ ಸೀರೆ ಒಟ್ಟಿಗೆ ಬಂದಿರೋಂಥ ಬ್ಲೌಸ್ನ ನಮ್ಗೆ ಹಾಕ್ಕೋಬೇಕು ಅನ್ನೋ ಆಸೆ ಆದರೆ ನಾವು ಅದನ್ನು ಬಳಸಲೇಬೇಕಾಗತ್ತೆ. ಇಲ್ಲಾಂದರೆ ಈ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡುವಂಥ ಟೇಸ್ಟ್ ಇರೋರಿಗೆ ಅದ್ಭುತವಾಗಿ ನಿಮಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಬ್ಲೌಸಸ್ ಸಿಗುತ್ತೆ. ನೋಡಿದ್ರಲ್ಲ, ಮಂಚಿ ಸರು, ಸತ್ಯ ಸರು, ನಮ್ಮ ಮನೆಯವರೆಲ್ಲರೂ ಇದ್ದರು. ಹಾಗೆ ಇದು ತಿಂಡಿಯ ಅಂಗಡಿ ಜೋಡಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಸಂಗೀತದ ಸ್ಟೂಡೆಂಟ್ಸ್, ನಮ್ಮ ವೀಣಾ ಮೇಡಮ್ ಹುಬ್ಬಳ್ಳಿಯಲ್ಲಿ ನಮ್ಮ ಮ್ಯೂಸಿಕ್ ಟೀಚರ್ ಇದ್ದಾರಲ್ವ, ಅವರ ಸ್ಟೂಡೆಂಟ್ಸ್ ಕೂಡ ಬಂದಿದ್ದರು. ಎಲ್ಲರೂ ಇಳಕಲ್ ಸೀರೆ ಉಟ್ಕೊಂಡು ಬೆಳಗ್ಗೆನೇ ತಯಾರಿಯಾಗಿ ಬಂದಿದ್ದರು. ನೋಡೋಕೆ ಎರಡು ಕಣ್ಣು ಸಾಲದು. ಎಲ್ಲಿ ಹೋದ್ರೂ ಅವರ ಒಂದು ಟೀಮ್ ಬರುತ್ತೆ. ಅಷ್ಟು ಚೆನ್ನಾಗಿ ನಮ್ಗೆ ಸಪೋರ್ಟ್ ಮಾಡ್ತಾರೆ, ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಯಾರೂ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡಬೇಕಂತಿಲ್ಲ, ಅವ್ರ ಪಾಡಿಗೆ ಅವ್ರು ಬರ್ತಾರೆ. ನಿಸ್ವಾರ್ಥವಾಗಿ ಬಂದು ಅವರು ಸಂಗೀತನ ಪ್ರಾರ್ಥನೆಯನ್ನು ಮುಗಿಸ್ಕೊಂಡು ಹೋಗ್ತಾರೆ. Thank you Veena madam, thank you. ನಿಮ್ಗೆಲ್ರಿಗೂ ಬಂದವ್ರಿಗೆಲ್ರಿಗೂ thanks. Specially ಅದನ್ನು ಕೋಆರ್ಡಿನೇಟ್ ಮಾಡುವಂಥವ್ರಿಗೆ ಕೋಮ್ಲಾ, ನಿಮ್ಮೆಲ್ರಿಗೂ thanks ತಿಳಿಸ್ಬಿಡಿ. ನನ್ನ ಮೂಲಕ ಕೋಮ್ಲಾ ಎಲ್ರಿಗೂ thanks ತಿಳಿಸಿ. ತುಂಬ ಒಳ್ಳೆಯ ಸ್ಟೂಡೆಂಟ್ಸ್ ಅಂತಲೇ ಹೇಳ್ಬೋದು. ನೋಡಿ, ಸ್ಟೂಡೆಂಟ್ಸ್ ಕಲಿಕೆಗೆ ವಯಸ್ಸಿಲ್ಲ, ವಯೋಮಿತಿ ಇಲ್ಲ. ಇವರು ನಮ್ಮ ಯೋಗ ಮೇಡಮ್, ವೀಣಾ ಮೇಡಮು, ಯೋಗ ಟೀಚರು. ಅವ್ರದ್ದೇ ನಿಜವಾಗ್ಲೂ ಹೈಲೈಟ್ ಅವತ್ತು. ಅಷ್ಟು ಚೆನ್ನಾಗಿ ಅವರ ಸ್ಟೂಡೆಂಟ್ಸ್ ಬಂದು ಯೋಗ ಪರ್ಫಾರ್ಮ್ ಮಾಡಿದ್ರು. ನೋಡ್ತಾ ಹೋದರೆ ನಿಜವಾಗ್ಲೂ ಆ ಯೋಗ ನೋಡಿ, ಇವತ್ತಿಲ್ಲ ನಾಳೆ ಹಾಕ್ತೀನಿ ನಾನು. ಆ ಯೋಗ ನೋಡಿದಾಗ ನಿಮಗೆ ಮೋಟಿವೇಶನ್ ಸಿಕ್ಕೇ ಸಿಗುತ್ತೆ. ಹಾಗೆ ಇಲ್ಲಿ ಪಾರ್ಟಿಸಿಪೇಟ್ ಮಾಡುವವರು ಕೂಡ ಈ ವಿಡಿಯೋಗೆ ವೇಟ್ ಮಾಡಿರ್ತೀರ, ತಡವಾಗಿದ್ದಕ್ಕೆ ಕ್ಷಮೆ ಇರಲಿ. ಇವರು ಪ್ರೀತಿ, ಈ ಸೀರೆ ಕೈಯಲ್ಲಿ ಪೇಂಟ್ ಮಾಡಿದ್ದು ಪ್ರೀತಿ. ಹೌದು, ಈ ಸಿಲ್ಕ್ ಸೀರೆ ಮೇಲೆ ಆ ಚಿಕ್ಕದಾಗಿ ವಾರ್ಲಿ ಪೇಂಟಿಂಗ್ ಮಾಡಿದಾರಲ್ಲ, ಅದ್ಭುತವಾಗಿ ಮಾಡಿದ್ದಾರೆ. ಆ ಪೇಂಟಿಂಗೇ ತುಂಬ ಹೈಲೈಟ್ ಆಗಿದ್ದು. ಪ್ರೀತಿಯವ್ರಿಗೂ ಕೂಡ ಈ ವಿಡಿಯೋ ಮೂಲಕ thank you. ಹಾಗೆ ನಿಮಗೆ ಹ್ಯಾಂಡ್ ಪೇಂಟೆಡ್ ಸೀರೆಗಳು ಬೇಕು ಅಂದರೆ ಪ್ರೀತಿಯವ್ರನ್ನ ಕಾಂಟ್ಯಾಕ್ಟ್ ಮಾಡೋದನ್ನು ಮಿಸ್ ಮಾಡಬೇಡಿ. ಹಾಗೆ ನಮ್ಮ ಇಳಕಲ್ ಸಂಗೀತ ಅವರು, ಸಂಗೀತ ಅವ್ರಿಗೊಂದು ಹೊಸ ಯೋಚನೆ ಬಂದಿದೆ. ನಮ್ಮ ಬೆಂಗಳೂರಲ್ಲಿರುವಂಥ ಹೆಚ್ಚು ಗ್ರಾಹಕರು, ಅಂದರೆ ಹೆಚ್ಚೆಚ್ಚು ನಮ್ಮ ಸಬ್ಸ್ಕ್ರೈಬರ್ಸ್ ಇರೋದು ಬೆಂಗಳೂರಲ್ಲಿ, ಅವ್ರಿಗೂ ಒಂದು ಅನುಕೂಲ ಆಗೋ ರೀತಿಯಲ್ಲಿ ಚಿಕ್ಕದಾಗಿ ಒಂದು ಔಟ್ಲೆಟ್, ಇಳಕಲ್ ಸೀರೆ ಸಿಗೋ ರೀತಿ ಒಂದು ಅಂಗಡಿ ಥರ ಯಾಕೆ ಮಾಡಬಾರ್ದು ಅಂತ ಯೋಚಿಸ್ತಾ ಇದ್ದಾರೆ. ನಾವೆಲ್ಲ ಪ್ರೋತ್ಸಾಹ ಕೊಟ್ಟರೆ ಡೆಫಿನೆಟ್ಲಿ ಅವ್ರು ಮುಂದೆ ಬರೋ ದಿನಗಳಲ್ಲಿ ಮಾಡೋ ಒಂದು ಪ್ರಯತ್ನ ಮಾಡ್ತಾರೆ. ಇಲ್ಲಿ ಹೇಮಾ ಅವರ ಕುರ್ತಾಗಳನ್ನು ಜೋಡಿಸ್ತಾ ಇದ್ದಾರೆ, ಹಾಗೆ ರೇಖಾ ಅವರು ಬಂದು ಮಾತಾಡಿಸ್ತಾ ಇದ್ದಾರೆ. ಇದು ನಮ್ಮ ಬಾಂಧವ್ಯ, ಒಬ್ಬರು ಒಬ್ಬರು ಹೋಗಿ ಎನ್ಕರೇಜ್ ಮಾಡೋದು. ಇದು ಹೊಸ ಅಂಗಡಿ ನಮ್ಮ ಶ್ರೀಲಕ್ಷ್ಮಿಯವರು. ಶ್ರೀಲಕ್ಷ್ಮಿಯವರು ಪ್ರೋಬಯೋಟಿಕ್ಸ್, ಹೌದು, ಅವರ ಪ್ರೋಬಯೋಟಿಕ್ಸ್ ಮೈಸೂರಿಂದ ಬಂದಿದ್ದಾರೆ, ಸೈಂಟಿಸ್ಟ್ ಅವರು. ಪ್ರೋಬಯೋಟಿಕ್ಸ್ನ ತೊಗೊಂಬಂದಿದ್ರು. ತುಂಬ ಜನ ಅವ್ರನ್ನ ಮಾತಾಡಿಸಿ ವಿಷಯಗಳನ್ನ ತಿಳ್ಕೊಂಡು ಕೊಂಡುಕೊಂಡು ಹೋದರು. ಅದು ನನಗೆ ತುಂಬ ಸಂತೋಷ. ಇದು ಹೇಳೋದೇ ಬೇಡ, ನಮ್ಮ ಮಂಚಿ ಸರ್ದ ಅಂಗಡಿ ಇದು. ಹೌದು, ಮಂಚಿ ಸರ್ದ ರೇಷ್ಮೆ ಸೀರೆ ವರ್ಲ್ಡ್ ಫೇಮಸ್ಸು, ಬರೀ ಇಂಡಿಯಾದಲ್ಲೆಲ್ಲ ವರ್ಲ್ಡ್ ಫೇಮಸ್ ಅಂತಲೇ ಹೇಳ್ಬೋದು. ಇದು ಅಜ್ಜಿಯ ಕೈರುಚಿಯ ತಿಂಡಿ ತಿನಿಸುಗಳು.
ಇಲ್ಲಿ ಈಗ ಫ್ರೆಶ್ ಆಗಿರುವಂಥ ಉಂಡೆಗಳು, ಮಾಲ್ದಿ ಸಿಗುತ್ತೆ ನಿಮಗೆ, ಅವಲಕ್ಕಿ ಸಿಗುತ್ತೆ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಸೂಪರಾಗಿರುತ್ತೆ. ನಾವಂತೂ ಈವೆಂಟ್ಗೆ ಹೋದಾಗ ಒಂದು ಸಲ ಎಲ್ಲ ಅಂಗಡಿಯಲ್ಲೂ ಏನೇನು ಬೇಕೋ ಬಾಚ್ಕೊಂಡು ಬಂದುಬಿಡ್ತೀವಿ. ಹೌದು, ಶಾಪಿಂಗ್ ಮಾಡೋಕ್ಕೆ ನಂಗೆ ನಿಜವಾಗ್ಲೂ ಆನ್ಲೈನ್ ಶಾಪಿಂಗ್ ಮಾಡಲಿಕ್ಕೆ ನಾನು ಅವ್ರದ್ದೆಲ್ಲ ಫೋಟೋ ಸ್ಟೇಟಸ್ ನೋಡೇ ಇರಲ್ಲ, ಏನು ಆಗಿದೆ ಫ್ರೆಶ್ ಆಗಿ ಅಂತ. ಅದಕ್ಕೇನು ಮಾಡ್ತೀನಿ, ಈವೆಂಟಲ್ಲಿ ಏನು ಬೇಕೋ ಅದು ತೊಗೊಂಬರ್ತೀನಿ. ಆ್ಯಂಡ್ ನಮ್ಮ ಅರುಣ ಅವರ ಸಾಂಬಾರು ಪುಡಿ ಇಲ್ಲದೆ ನಮ್ಮ ಮನೇಲಿ ಇವಾಗ ಸಾಂಬಾರು ನಡೀತಾ ಇಲ್ಲ. ಹೌದು, ಒಂದು ಖಾಲಿ ಆಗೋಕ್ಕೆ ಮುಂಚೆ ಒಂದು ಆರ್ಡ್ರ್ ಮಾಡಿ ತರಿಸ್ಕೊಳ್ತಾ ಇದ್ದೀನಿ ಅರುಣನ ಹತ್ರ. ಅರುಣ ಅವ್ರದ್ದು ಸ್ಪೆಷಲ್ ಸಾಂಬಾರು ಪುಡಿ, ರಸಂ ಪೌಡ್ರ್ ಅಂತೂ ಸೂಪರ್ ಆಗಿದೆ. ಹಾಗೆ ಇದು ಬಟರ್ಫ್ಲೈಸ್ ಟ್ರೆಂಡ್ಸ್, ನಮ್ಮ ಕವಿತಾ ಅವರ ಶ್ರಮದ ಒಂದು ಸ್ಟಾಲ್ ಇದು. ಹೌದು, ಎಷ್ಟು ತಲೆ ಕೆಡಿಸ್ಕೊಂಡಿದ್ದಾರೆ ಆ್ಯಂಡ್ ಏನು ಅದ್ಭುತವಾಗಿದೆ ಗೊತ್ತಾ ಕಲೆಕ್ಷನ್ಸ್ ಇರುತ್ತೆ. Straight cut pants, cigarette cut pants, palazzo pants, skirts, frocks, gowns, cotton ಬಟ್ಟೆಯಲ್ಲಿ ಇಷ್ಟೆಲ್ಲ ಮಾಡ್ಬೋದಾ ಅನ್ನೋ ರೀತಿಯಲ್ಲಿ ಮಾಡಿಸಿದ್ದಾರೆ. ಎಲ್ಲರ ಸೈಜು ಅವೈಲೇಬಲ್. ಆ್ಯಂಡ್ ಈ ಬ್ಯೂಟಿಫುಲ್ ಜ್ಯುವೆಲ್ರಿ ನಮ್ಮ ಶ್ರುತಿ ಅವ್ರದ್ದು. ಹೌದು, ಇವರೆಲ್ಲರ ನಂಬರು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ದಯವಿಟ್ಟು ಚೆಕ್ ಮಾಡಿ. ನಿಮಗೆ ಯಾರ ನಂಬರ್ ಬೇಕಾದರೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಚೆಕ್ ಮಾಡಿಬಿಟ್ಟು ಅವರಿಗೆ ಕಾಲ್ ಮಾಡಿ ನಿಮ್ಗೆ ಏನು ಬೇಕೋ ತರಿಸ್ಕೋಬೋದು. ಯಾರಾದರೂ ಹೋಗೋಕ್ಕಾಗಿಲ್ಲ ಇವೆಂಟಲ್ಲಿ, ನಮ್ಗೆ ಶಾಪಿಂಗ್ ಮಾಡಿಲ್ಲ ಅಂದರೆ ತರಿಸ್ಕೊಳ್ಳಿ. ಅದು ಬೃಂದಾ ಅವರ ಸ್ಟಾಲು. ಹಾಗೆ ನಮ್ಮ ಚಳ್ಳಕೆರೆಯಿಂದ ಭಾರತಿ ಬಂದಿದ್ದರು, ಪುಟ್ಟ ಮಗುನ ಕಂದನ್ನು ಎತ್ಕೊಂಡು ಪಾಪ ಬಂದಿದ್ದರು ಸ್ಟಾಲ್ಗೆ. ಅವರು ಮಿಸ್ ಮಾಡ್ಕೊಳ್ತಾಯಿದ್ರು ನಮ್ಮ ಈವೆಂಟ್ನ, ಹಾಗಾಗಿ ಅದು ಅವರ ಬ್ಯಾಗ್ ಸ್ಟಾಲ್. ಈಗ ಸ್ಕೂಲ್ ಶುರುವಾಗುತ್ತೆ, ಆದಷ್ಟು ಬೇಗ ಗಟ್ಟಿಮುಟ್ಟಾಗಿರೋ ಬ್ಯಾಗ್ಗಳು ಬೇಕಂದರೆ ಭಾರತಿನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಸುಹಾಸಿನಿ ನೋಡಿ, ಸುಹಾಸಿನಿ ಅಂತೂ ನಿಮಗೆಲ್ಲ ಒಂದು ವಿಷಯ ಹೇಳಬೇಕು, ಸುಹಾಸಿನಿ ಹತ್ರ ಪ್ರತಿಯೊಂದು ಗ್ರಾಸರಿ ಸಿಗುತ್ತೆ. ಮನೆಗೆ ಬೇಕಾಗಿರೋ ಪ್ರತಿಯೊಂದು ಕಾಳು, ಬೇಳೆ, ಕಡ್ಡಿ, ದವಸ ಧಾನ್ಯ ಎಲ್ಲ ಸಿಗುತ್ತೆ. ಮಿಸ್ ಮಾಡದೆ ತರಿಸ್ಕೊಳ್ಳಿ, organic, pure organic. ಹಾಗೆ ನಮ್ಮ ಪೂರ್ಣಿಮಾ ಅವರ ಆಹಾ ಬಾದಾಮ್ ಪೌಡ್ರ್ ಅಂತೂ ಹಾಟ್ ಫೇವ್ರೆಟ್, ಎಲ್ರಿಗೂ ಬಂದವರೆಲ್ಲ ಎತ್ಕೊಂಡು ಹೋಗಿರೋದು ಬಾದಾಮ್ ಪೌಡರು, ಬೇಕಾದರೆ ತರಿಸ್ಕೊಳ್ಳಿ. ಹಾಗೆ ಇದು ನಮ್ಮ ತನುಶ್ರೀ ಅವರ ಟ್ರೆಡಿಷ್ನಲ್ ಗೇಮ್ಸಿನ ಒಂದು ಸ್ಟಾಲ್. ಹಾಗೆ ಪೂರ್ಣಿಮಾ ಅವರ ಮಾಲ್ಟ್ ಪೌಡ್ರ್ ಅಂತೂ ಅದರಲ್ಲೂ ತುಂಬ ಯಂಗ್ಸ್ಟರ್ಸ್ ತೊಗೊಂಡು ಹೋಗ್ತಾರೆ ಡಯಟಿಗೆ ಅಂತ. Malt powder, protein powder, artificial protein ಪೌಡ್ರಿಗಿಂತ naturally vegan ಅಂದರೆ ವೆಜಿಟೇರಿಯನ್ ಮನೇಲಿ ಮಾಡಿರೋಂಥ ಪ್ರೋಟೀನ್ ಪೌಡ್ರ್ ಪೂರ್ಣಿಮಾ ಅವ್ರದ್ದು ತುಂಬಾ ಫೇಮಸ್. ಇದೆಲ್ಲ ಆಟಿಕೆಗಳು ಚನ್ನಪಟ್ಟಣದ ಒಂದು ಸ್ಟಾಲ್, ದಿಯಾ ಅವರ ದಿಯಾಸ್ ಅನ್ನೋ ಹೆಸರಲ್ಲಿ ಭಾರತಿಯವ್ರು ನಡೆಸ್ತಾ ಇರೋಂಥ ಚನ್ನಪಟ್ಟಣದ ಸ್ಟಾಲ್. ಹಾಗೆ ನಮ್ಮ ಶೀಲಾ ಅವ್ರನ್ನ ಕೇಳಬೇಕಾ, ನಾನೊಂದಿಷ್ಟು ಬ್ಲೌಸಸ್ನ ತಂದಿದ್ದೀನಿ, ಅಂದರೆ ನಂಗೆ ಅಲ್ಲಿ ಆರಿಸ್ಕೊಳ್ಳೋಕ್ಕೂ ಆಗಿಲ್ಲ, ಒಂದಷ್ಟು ಎತ್ಕೊಂಡು ಬಂದಿದ್ದೀನಿ, ಹೇಳೇ ತೊಗೊಂಬಂದೆ ಅವರಿಗೆ. ನಾನು ಇದ್ರಲ್ಲಿ ಒಂದೆರಡು ತೊಗೊಂಡು ನನಗೆ ಯಾವ್ದು ಮ್ಯಾಚಿಂಗ್ ಇದೆ ನೋಡ್ಬಿಟ್ಟು ತೊಗೊಂಡು ನಿಮಗೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ಆ ಬ್ಲೌಸಸ್ ನಿಮಗೂ ತೋರಿಸ್ತೀನಿ. ನಾನಿನ್ನೂ ಓಪನ್ ಕೂಡ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ನನಗೆ, ಯಾಕಂದರೆ ಬಿಜಾಪುರ ಎಲ್ಲ ಹೋಗಿ ಬಂದಿದ್ದರಿಂದ. ಬಿಜಾಪುರ vlog ನ ನೆಕ್ಸ್ಟ್ ನಾನು ಶೇರ್ ಮಾಡ್ತೀನಿ ನಿಮಗೆ. ಇವರು ಮಂಜುಳಾ ಅವರು ಗದಗಿಂದ ಬಂದಿದ್ದಾರೆ, ಅರಿಶಿನ ಕುಂಕುಮನ ಟ್ರೆಡಿಷ್ನಲಿ ಮನೇಲಿ ಮಾಡಿ ತಂದಿದ್ದಾರೆ. ಹಾಗೆ ಅರ್ದನ್ ಬ್ರೌನ್ಸ್ ನಮ್ಮ ಕೃಷ್ಣ ಭಟ್ ಸರ ಒಂದು ಕಂಚಿನ ಶಬ್ದ ಮಾಡುವಂಥ ಮಣ್ಣಿನ ಪಾತ್ರೆಗಳು, ಅದ್ಭುತವಾದ ಪಾತ್ರೆಗಳಪ್ಪ. ಹಾಗೆ ಇದು ನಮ್ಮ ಹಾಲೇಶ್ ಅವರ ಕಲಂಕಾರಿ ಸೀರೆ, ಕಲಂಕಾರಿ ಬಟ್ಟೆ, ಕಲಂಕಾರಿ ಬ್ಲೌಸ್ ಪೀಸ್ಗಳನ್ನ ತಗೊಂಡು ಆ ಹಾಲೇಶ್ ಅವರ ವೈಫ್ ಮೇಘ ಅವ್ರು ಬಂದಿದ್ದರು. ಹಾಗೆ ಇದು ನನ್ನ ಹೊಸ ಸ್ಟಾಲ್, ನನ್ನ ಫ್ರೆಂಡ್ ಗಾಯತ್ರಿ ಅಂತ ಹೇಳಿ ಅವರ ಪೆನ್ಸಿಲ್ಸ್, ಅಂದರೆ ಹ್ಯಾಂಡ್ ಮೇಡ್ ಪೆನ್ಸಿಲ್ ಸ್ಟಾಲ್ಸ್. ಹಾಗೆ ಇದು ಶರ್ಮಿಳಾ ಅವರ ಜ್ಯುವೆಲ್ರಿ, ಅಂದರೆ ಬಂಗಾರ ಮತ್ತು ಬೆಳ್ಳಿ, ಮುತ್ತು, ಹವಳ, ಈಗ ಇದನ್ನು ಕೈಯಲ್ಲೇ ಡಿಸೈನ್ ಮಾಡಿರುವಂಥ ಒಂದು ಸ್ಟಾಲ್. ಹಾಗೆಯೇ ತುಂಬ ದಿನ ಆದಮೇಲೆ ನನ್ನ ಫ್ರೆಂಡ್ ಸುಜಾತ ಬಂದಿದ್ದಾರೆ ಮೈಸೂರಿಂದ. ನಮ್ಮ ಪ್ರದೀಪ್ ಸರ್ ಮತ್ತು ಸುಜಾತ ಬಂದಿದ್ದರು ಮೈಸೂರಿಂದ ಸೀರೆಗಳನ್ನು ತಗೊಂಡು. ಹಾಗೆ ಇದು ತಾರಾ ಅವರ ಸ್ಟಾಲು, ಸಾಂಬ್ರಾಣಿ ಬತ್ತಿ, ಅಗರಬತ್ತಿ ಎಲ್ಲ ತಗೊಂಡು. ಹಾಗೆ ಇದು ಪುಷ್ಪ ಅವರು ಮಕ್ಕಳಿಗೆ, ಹೆಣ್ಣು ಮಕ್ಕಳ ಲಂಗ ಬ್ಲೌಸ್ನ ಒಂದು ಸ್ಟಾಲ್ ಅದು. ಹಾಗೆ ಇದು ಕೂಡ ಹೊಸ ಸ್ಟಾಲು, ಶ್ವೇತಾ ಅಂತ ಹೇಳಿ, ಶ್ವೇತಾ ಅವರು ಮಂಡಲ ಆರ್ಟ್, ಕೈಯಲ್ಲೇ ಮಾಡಿರುವಂಥ ಮಂಡಲ ಆರ್ಟಿನ ಒಂದು ಸ್ಟಾಲ್ ಹಾಕಿದ್ರು. ಇದು ಕಮಲಾ ಅವರ ರಾಶಿ ಗಟ್ಟಲೆ ಸ್ಟೆನ್ಸಿಲ್ಸ್ ಹಬ್ಬ.
ನಾನಿದೇ ಯೂನಿವರ್ಸಿಟಿಯಲ್ಲಿ ಸಹಾಯಕ ಕುಲ ಸಚಿವರಾಗಿ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಈ ಕ್ಯಾಂಪಸ್ಸಿಗೆ ಬಂದು ನಾವು ಹೆಚ್ಚು ಕಡಿಮೆ 13 ವರ್ಷ ಆಗಿದೆ. ಇಲ್ಲಿ ಕ್ವಾರ್ಟರ್ಸಲ್ಲಿದ್ದೀವಿ. ನಾ ರಿಟೈರ್ಡ್ ಆಗೋವರೆಗೂ ಇಲ್ಲೇ ಇರ್ತೀವಿ. ಇಲ್ಲಿ ಬಂದಾಗ ನಾವು ಮಾರ್ನಿಂಗ್ ವಾಕ್ ಹೋದಾಗ ತುಂಬ ನಾಯಿಗಳು ಊಟ ಇಲ್ಲದೆ ಮಲಗಿರೋದನ್ನ ನಾನು ನಮ್ಮ ಹಸ್ಬೆಂಡ್ ಡೈಲಿ ನೋಡ್ತಾ ಇದ್ವಿ. ಯಾರೂ ಸರ್ವ್ ಮಾಡ್ತಿರ್ಲಿಲ್ಲ. ಪಾಪ ಇವು ತುಂಬ ಊಟ ಇಲ್ಲದೆ ನರಳ್ತಾ ಇವೆಯಲ್ಲ ಅಂತ ಹೇಳ್ಸಿ ಆವಾಗ ಅವಕ್ಕೆ ಊಟ ಒದಗ್ಸೋಕ್ಕೆ ಶುರು ಮಾಡಿದ್ವಿ. ಹಾಲು, ಬ್ರೆಡ್ಡು, ಅನ್ನ, ಹಾಲು, ಆ ಥರ ನಮ್ಮ ಕೈಲಾದದ್ದು. ಅದು ಎಲ್ಲಿಗೆ ಹೋಗಿ ನಿಲ್ತು ಅಂದರೆ ಹೆಚ್ಚು ಕಡಿಮೆ ಇಡೀ ಕ್ಯಾಂಪಸ್ಸಲ್ಲಿ ಇರೋಕ್ಕೆಲ್ಲ ನಮ್ಮ ಕೈಲಾದಷ್ಟು ಮಾಡ್ತಾಯಿದ್ದೀವಿ. ನನ್ನ ಸ್ಯಾಲ್ರಿಯಲ್ಲಿ ಕಾಲು ಭಾಗ ಅದಕ್ಕೆ ಹೊಟ್ಟೋಗುತ್ತೆ. ಅದಾದಮೇಲೆ ಹೆಣ್ಣು ನಾಯಿಗಳು ಪ್ರತಿ 6 ತಿಂಗಳಿಗೊಂದ್ಸಲಿ ಮರಿ ಹಾಕತ್ತೆ ನಿಮ್ಗೆಲ್ರಿಗೂ. ಸೊ ಅವುಗಳಿಗೆ ಆಪ್ರೇಷನ್ನು BBMP ಅವ್ರ ಮೂಲಕ ಮಾಡಿಸಿ ಬಿಡ್ತಾ ಇದ್ದೀವಿ, ಆಯಿತಾ. ಆಮೇಲೆ ಡೆತ್ ಆಗಿರೋ ನಾಯಿಗಳನ್ನ ಅಲ್ಲೇ ಬಿಟ್ಬಿಡ್ತಾರೆ ಫುಟ್ಪಾತ್ನಲ್ಲೇ. ಅವು ಕೊಳ್ತು ವಾಸನೆ ಬರುತ್ತೆ, ಓಡಾಡೋದಕ್ಕಾಗಲ್ಲ, ಯಾರೂ ಕೂಡ ಗಮನ ಕೊಡಲ್ಲ. ನಮ್ಮನೆಯವರು ಪಾಪ ಎಲ್ಲಿಂದಾದ್ರೂ ಯಾರನ್ನಾರು ಕರ್ಕೊಂಬಂದು ಅವರಿಗೆ ದುಡ್ಡು ಕೊಟ್ಬಿಟ್ಟು ಮಣ್ಣು ಮಾಡಿಸ್ತಾರೆ, ಆಯಿತಾ. ಸುಮಾರು ನಾಯಿಗಳಿಗೆ ಮಣ್ಣು ಮಾಡಿಸಿದ್ದಾರೆ. ಮೊನ್ನೆನೂ ಕೂಡ ನಾವು ಫೀಡ್ ಮಾಡ್ತಿದ್ದ ಡಾಗು ಸತ್ತು ಬಿದ್ದಿದೆ, ಇವ್ರು ಊಟ ಹಾಕಕ್ಕೆ ಬಂದು ಹತ್ತು ಬಿಟ್ರು, ಅದು ತೀರ್ಕೊಂಡ್ಬಿಟ್ಟಿದೆ, ಮಲಗಿರೋ ಹತ್ರನೇ ತೀರ್ಕೊಂಡಿತ್ತು. ಒಬ್ರು ಇಲ್ಲೇ ಓಡಾಡ್ತಿದ್ದಾರೆ ಅಫಿಷಿಯಲ್ಸ್, ಒಬ್ಬರು ಎತ್ತಾಕ್ಲಿಲ್ಲ. ಕಡೆಗೆ ಹೊರಗಡೆಯಿಂದ ಕರ್ಕೊಂಡು ಬಂದು ಅದನ್ನು ಮಣ್ಣು ಮಾಡಿಸಿ ಅದಕ್ಕೇನು ಶಾಸ್ತ್ರೋಕ್ತವಾಗಿ ಮಾಡಬೇಕೋ ಹೂವು ಎಲ್ಲ ಹಾಕ್ಸ್ಬಿಟ್ಟು ಪೂಜೆ ಮಾಡಿಸಿ ಅದನ್ನು ಮಣ್ಣು ಮಾಡಿಸಿದ್ವಿ. ಆಮೇಲೆ ಒಂದು ವಾರ ಆ ಕಡೆ ನೋಡೋಕ್ಕೆ ಆಗ್ತಿರಲಿಲ್ಲ, ಅವಳು ಇಲ್ವಲ್ಲ ಇಲ್ವಲ್ಲ ಅಂತೇಳಿ ಅಂತ. ಸೊ ಈ ಥರ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಷ್ಟು ಸಾಕನ್ಸುತ್ತೆ time.
Thank you so much ma'am. ಈ ಥರ ಮನ್ಸು ಎಲ್ರಿಗೂ ಇರಲ್ಲ. ಆ್ಯಂಡ್ ಇಲ್ಲಿ ವೇದಿಕೆ ಮೇಲಿರೋ ಎಲ್ಲ ಅಣ್ಣ ತಮ್ಮಂದ್ರಿಗೂ thank you so much. ಯಾಕಂದರೆ ನೀವು ಇಲ್ಲ ಅಂದರೆ ನಿಜವಾಗ್ಲೂ ನಾವು ಯಾರು ಮುಂದೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಬೆನ್ನೆಲುಬಾಗಿ ನಿಂತಿದ್ದೀರಾ. ಮುಂಚಿನ ಮೊದಲನೇ ಸ್ಟಾಲ್ಗೆ ಯಾರು ಆಲ್ಮೋಸ್ಟ್ ಬಂದಿಲ್ಲ, ಒಬ್ರು ಇಬ್ರು ಅಷ್ಟೇ ಬಂದಿರೋದು. ಬಟ್ ಎರಡನೇ ಮೂರನೇ ಇವೆಂಟ್.
असतो मा सद्गमय, तमसो मा ज्योतिर्गमय, मृत्योर्मामृतङ्गमय। ॐ शान्तिः शान्तिः शान्तिः।
असतो मा सद्गमय, तमसो मा ज्योतिर्गमय, मृत्योर्मामृतङ्गमय। ॐ शान्तिः शान्तिः शान्तिः। ॐ गणेशाय एकदन्ता, ॐ गजास्याय एकदन्ता, ॐ गणेशाय एकदन्ता, ॐ गजास्याय एकदन्ता, बुद्धिप्रियाय ॐ, सिद्धिदायकाय ॐ, हयवर्जिताय ॐ, नमस्करोमि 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 नमस्करोमि। हरात्मजं निरञ्जनं, हरात्मजं निरञ्जनं, नमामि ॐ ध्यायामि ॐ, नमामि ॐ ध्यायामि ॐ, नमामि ॐ ध्यायामि ॐ। ಧನ್ಯವಾದ.
ನಮ್ಮ ಬೆನ್ನೆಲುಬು ಹೀಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಯಜಮಾನ್ರು, ನನ್ನ ಕುಟುಂಬ, ಭಾವ, ಅಕ್ಕ, ಯಾವಾಗಲೂ ನಮ್ದು ಇಡೀ ಫ್ಯಾಮಿಲಿ ನನಗೆ ಬೆನ್ನೆಲುಬು. ಒಂದು ಏನು ಕಾರ್ಯಕ್ರಮ ಅಂದರೆ ಒಂದು ನೆಮ್ಮದಿಯಾಗಿ ನಾವು ಆಚರಿಸ್ಬೋದು ಅಂದರೆ ಎಲ್ಲರಿಂದನೇ ಕಾರಣ ಅದು. Thank you so much. ಧನ್ಯವಾದ ಎಲ್ರಿಗೂ. Thank you.
ನನ ಪದ್ಮಾರ್ಕಂ ಗಜಾನನ ಮಹಾರ್ನಿಶಂ ಅಜಗಾನನ ಪದ್ಮಾರ್ಕಂ ಗಜಾನನ ಮಹಾರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಅಜಗಾನನ ಭೂತಗಣಾದಿಸೇವಿತಂ ಕಪಿಸ್ಥಚಂಬೂ ಫಲಸಾರಭಕ್ಷಿತಂ.
ರಾತ್ರಿನೂ ನಿದ್ರೆ ಮಾಡಿಲ್ಲ ಅಂತ ಅವ್ರು 1:30 ಎದ್ದಿರೋದು ರಾತ್ರಿಯಿಂದ. ಯಾಕಂದ್ರೆ ಎಕ್ಸೈಟೆಡ್ ಎಲ್ಲ ಮುಗಿಸ್ಕೊಂಡು ಕೆಲಸ ನಾನು ಇವೆಂಟ್ಗೆ ಹೋಗ್ಲೇಬೇಕು ಅನ್ಕೊಂಡು ಬಂದಿದ್ದಾರೆ. ಅವ್ರಿಗೊಂದು ಆಸೆ ಇತ್ತು ನನ್ನ ಗಿಡಗಳನ್ನ ಕೊಡಬೇಕು ಅಂತ. ಸ್ಫೂರ್ತಿ ಧಾಮಕ್ಕೆ ತಗೊಂಬಂದಿದ್ರು. ಅವತ್ತು ಬೈ ಮಿಸ್ಟೇಕ್ ಇನ್ನೊಬ್ಬ ಫ್ರೆಂಡ್ಗೆ ಯಾರಿಗೋ ಕೊಟ್ಟು ಹೋದ್ರಂತೆ. ಇವತ್ತು ನಾನು ಎಷ್ಟೊತ್ತಾದ್ರೂ ಮೇಡಮ್ನ ಮೀಟ್ ಮಾಡಬೇಕು, ನಾನು ಗಿಡಗಳನ್ನ ಕೊಡಬೇಕು ಅನ್ಕೊಂಡು ರಾತ್ರಿ ಎಲ್ಲ ಎಚ್ಚರ ಇದ್ದು ಇವತ್ತು ಬೆಳಗ್ಗೆ ಬೇಗ ಬಂದಿದ್ದಾರೆ. ಪ್ಲೀಸ್ ಬನ್ನಿ ಮ್ಯಾಮ್, ಬನ್ನಿ.
ಜೀವನ ಎಂದಿಗಾದರೂ ಸುಖಮಯ, ನಾನು ಆತ್ಮಳು ದೇಹವಲ್ಲವು ಎಂದು ಗೈವೆನು ನಿಶ್ಚಯ. ನಾನು ಧೀರಳು ನನ್ನ ಜೀವನ ಎಂದಿಗಾದರೂ ಸುಖಮಯ, ನಾನು ಆತ್ಮಳು ದೇಹವಲ್ಲವು ಎಂದು ಗೈವೆನು ನಿಶ್ಚಯ, ಎಂದು ಗೈವೆನು ನಿಶ್ಚಯ. ಗುರುವೆ ನೀನೇ ನನ್ನ ದೈವವು, ನನ್ನ ಬಾಳಿನ ಧ್ಯೇಯವು. ಗುರುವೆ ನಿನ್ನಲಿ ಹೃದಯವರ್ಪಿಸಿ ನಿನ್ನ ಕರುಣೆಯ ಬೇಡುವೆ, ನಿನ್ನ ಕರುಣೆಯ ಬೇಡುವೆ.
ಏಳಿ ಜಾಗೃತರಾಗಿ ಹೇಳಿ ಎಂಬ ಕರೆಗೋಗೊಡುವೆನು, ಮಾತು ಮನಸ್ಸು ಒಂದೆಯಾಗಿಸಿ ಮುಂದೆ ಹೆಜ್ಜೆಯ ಹಿಡುವೆನು, ಮುಂದೆ ಹೆಜ್ಜೆಯ ನಿಡುವೆನು.
ಸುಗುಣ ಶಕ್ತಿಯ ಧರಿಸಿಕೊಳ್ಳುವೆ, ದೈತ್ಯ ಶಕ್ತಿಯ ಕೊಲ್ಲುವೆ.
ಇವರು ನಮ್ಮ Veena madam, music teacher Veena madam ಹುಬ್ಳಿಯಲ್ಲಿರ್ತಾರೆ. ಅವರ ಸ್ಟೂಡೆಂಟ್ಸು ಹೆಮ್ಮೆಯ ಸ್ಟೂಡೆಂಟ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿ ಈವೆಂಟಲ್ಲೂ ನಮಗೊಂದು ಅರ್ಧ ಕೆಲಸ ಕಡಿಮೆ. ಯಾರಾದರೂ ಈಗ ಪ್ರಾರ್ಥನೆ ಹೇಳೋ ಕರಿಬೇಕು ಮಾಡಬೇಕು. ಫಸ್ಟ್ ಇವೆಂಟ್ ನಿಜವಾಗ್ಲೂ ನನ್ನ ಫ್ರೆಂಡ್ ಮಗಳಿಗೆ ಹೇಳಿ ಕಳಿಸಿ, ವೀಣೆ ತರಿಸಿ ಎಲ್ಲ ಮಾಡಿಸಿದ್ವಿ ಅವತ್ತು. ಯಾಕಂದರೆ ಯಾರು ಹೇಳ್ತಾರೆ ಅಂತ ಯಾರೂ ಇರಲಿಲ್ಲ. ಇವಾಗ ನಾವು ಅದ್ರ ಬಗ್ಗೆ ಒಂದು ಕಾಲ್ ಮಾಡು ಕೇಳಲ್ಲ, ನಾನು ಬರ್ತಾರೆ ಅಂತ ಗೊತ್ತಿರುತ್ತೆ ಹಾಗೆ. Thank you so much ನಿಮ್ಮೆಲ್ರಿಗೂ ತುಂಬ thank you. ಒಂದು ನಿಮಿಷ. ಹಾಗೆ ಪರ್ಮನೆಂಟ್ ಸ್ಟೂಡೆಂಟ್ಸ್ ಸುಮಾರು ಜನ ಇದ್ದಾರೆ. ಆನ್ಲೈನ್ ಕ್ಲಾಸಸ್ ತಗೊಂಡು ಎಷ್ಟು ಜನ ಹೆಲ್ತ್ನ ಅಂದರೆ ಆರೋಗ್ಯ ಸುಧಾರಿಸ್ಕೊಂಡು ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಮಾದರಿಯಾಗಿ ಅವರ ಒಂದು ಅನುಭವನ ಹಂಚ್ಕೊಳ್ತಾರೆ ಕೂಡ. ಮೊದಲಿಗೆ ವೀಣಾ ಮೇಡಮ್ನ ಸ್ಟೇಜ್ ಮೇಲೆ ಕರಿತೀನಿ. ಯಾಕಂದರೆ ವೀಣಾ ಮೇಡಮಲ್ಲಿ ಇರೋ ಟ್ಯಾಲೆಂಟ್ ಏನೇನಿದೆ ಅನ್ನೋದು ನಮಗೂ ಕೂಡ ಗೊತ್ತಾಗಬೇಕಾಗಿದೆ. ಎಷ್ಟೋ ವಿಚಾರಗಳು ಅವ್ರು ಹೇಳಿದ್ರು ನನಗೆ ನಿಮಗೆ ವಿಡಿಯೋದಲ್ಲಿ ಕನ್ವೆ ಮಾಡೋಕೆ ಆಗೋದೇ ಇಲ್ಲ. ಯಾಕಂದರೆ ನನಗೆ ಆ ಟರ್ಮ್ಸ್ ಗೊತ್ತಿರಲ್ಲ, ನಮಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇರಲ್ಲ. ಸೊ ಇವತ್ತು ಅವ್ರ ಬಾಯಲ್ಲೇ ತಿಳ್ಕೊಳ್ಳೋಣ. Please Veena madam.
ನನಗೆ ಈ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. Thank you ma'am.
ನಾನು ಯೋಗ ಟ್ರೈನರ್ ಆಗಿ 10ರಿಂದ 12 ವರ್ಷದಿಂದ ನಾನು ಟ್ರೈನರ್ ಆಗಿದ್ದೀನಿ. ಆ್ಯಂಡ್ ನನಗೆ ತುಂಬ ಇಷ್ಟವಾದ ಕೆಲಸ ನಾನು ಮಾಡ್ತಾಯಿದ್ದೀನಿ. ನಾನು ಸುಮಾರು ಕೆಲಸಗಳನ್ನು ಮಾಡಿದರೂ ನನಗೆ ಅದರಲ್ಲಿ ಯೋಗನೇ ತುಂಬ ಇಷ್ಟ ಆಗಿರೋದು. ಅಂದರೆ ಟೀಚರಾಗಿ ವರ್ಕ್ ಮಾಡಿದ್ದೀನಿ, ಟ್ಯೂಷನ್ಸ್ ಮಾಡ್ತಾಯಿದ್ದೆ, ಹೀಗೆ ಸುಮಾರು ಕೆಲಸಗಳನ್ನು ಮಾಡಿದರು. ಈಗ ಪ್ರೊಫೆಷ್ನಲ್ ಆಗಿ ಯೋಗ ಮಾತ್ರ ಮಾಡ್ತಾಯಿದ್ದೀನಿ. ಅದು ನಮ್ಮ gayu ಮೇಡಮ್ ಇದ್ದ ನನಗೆ ಇಷ್ಟು ಒಳ್ಳೆಯ ಅವಕಾಶ ಸಿಕ್ಕಿದೆ, ಇಷ್ಟು ಒಳ್ಳೆಯ ಸ್ಟೂಡೆಂಟ್ ಸಿಕ್ಕಿದ್ದಾರೆ. ಸಾಕಷ್ಟು ಯಾವುದೇ ಹೆಲ್ತ್ ಇಶ್ಯೂಸ್ ಇದ್ರೂ ಅದನ್ನು natural ಆಗಿ ಹೀಲ್ ಮಾಡೋದು ನನಗೆ ಈಗ ತುಂಬ ಚೆನ್ನಾಗಿ ಅಭ್ಯಾಸ ಆಗಿದೆ. Because experience ಅಂದರೆ ಈಗ ಒಂದು ದಿನಕ್ಕೆ ಒಂದೋ ಎರಡೋ ಕ್ಲಾಸು ಬ್ಯಾಚಸ್ಸು ಮಾಡಿದವ್ರಿಗೆ 10 ವರ್ಷ ಎಕ್ಸ್ಪೀರಿಯೆನ್ಸ್ ಬೇಕಾಗುತ್ತೆ. ಬಟ್ ನನಗೆ ದಿನಕ್ಕೆ 10 12 ಬ್ಯಾಚ್ ಮಾಡೋದ್ರಿಂದ 5 ವರ್ಷದಲ್ಲೇ 50 ವರ್ಷದ ಎಕ್ಸ್ಪೀರಿಯೆನ್ಸ್ ಆಗಿದೆ ಇವಾಗ. ಅದು ನಮ್ಮ gayu ಮೇಡಮ್ ಇದ್ದ ನನಗೆ ಇಷ್ಟೊಂದು ಕ್ಲಾಸ್ ಸಿಕ್ಕಿರೋದು. Thank you ma'am. ಮತ್ತು ತುಂಬ ಜನ ವಯಸ್ಸಾಗಿದೆ, ನಮಗೆ ಯೋಗ ಮಾಡೋಕ್ಕಾಗಲ್ಲ, ಆ ಥರ ಯಾವುದೂ ಇಲ್ಲ. ನನ್ನ ಕ್ಲಾಸಲ್ಲಿ 5 ವರ್ಷದ ಸ್ಟೂಡೆಂಟ್ ಇದ್ದ 75 ವರ್ಷದವರೆಗಿನವರು ಇದ್ದಾರೆ. ಪ್ರತಿಯೊಬ್ಬರಿಗೂ ಕಾನ್ಸಂಟ್ರೇಟ್ ಮಾಡ್ತೀನಿ. ಆ್ಯಂಡ್ ಪ್ರತಿಯೊಬ್ಬರು ಏನೇ ಹೆಲ್ತ್ ಇಶ್ಯೂಸ್ ಇದ್ದರೂ ನಾನು ನೋಟ್ ಮಾಡ್ಕೊಂಡಿರ್ತೀನಿ, ಅವ್ರನ್ನ ಫಾಲೋ ಮಾಡ್ತೀನಿ. ಪ್ರತಿ ಸರಿ ಅವ್ರಿಗೆ ಫೋನ್ ಮಾಡಿ ಕೇಳ್ತೀನಿ, ಸರಿ ಹೋಗಿದೆನಾ ಇಲ್ವಾ ಅಂತ ಎಲ್ಲ. ಆಮೇಲೆ ಎಸ್ಪೆಷಲಿ ಲೇಡೀಸ್ದು ಗೈನೋ ಪ್ರಾಬ್ಲಮ್ಸ್ ಇರುತ್ತೆ, ಕನ್ಸೀವ್ ಆಗ್ತಾ ಇರಲ್ಲ, ಡಾಕ್ಟರ್ಸ್ ಹತ್ರ ಹೋಗ್ತಾರೆ, ಬೇಕಾದಷ್ಟು ಟ್ರೀಟ್ಮೆಂಟ್ ಹೇಳ್ತಾರೆ, ಟ್ಯಾಬ್ಲೆಟ್ ಕೊಡ್ತಾರೆ, ಅವ್ರು ಇನ್ನೂ ವೆಯ್ಟ್ ಗೇನ್ ಆಗ್ತಾರೆ, ರಿಸಲ್ಟ್ ಸಿಗಲ್ಲ, ಈ ಥರದ್ದೆಲ್ಲ ಬಹಳ ಪ್ರಾಬ್ಲಮ್ ಆಗಿದೆ. ಅಂಥದ್ದನ್ನೆಲ್ಲ ನ್ಯಾಚುರಲಾಗಿ ಸಾಕಷ್ಟು ಪ್ರಾಬ್ಲಮ್ಸ್ ಸಾಲ್ವ್ ಆಗಿದೆ. ಮತ್ತು ಇತ್ತೀಚೆಗೆ ಒಂದೆರಡು ಕೋರ್ಸ್ ಕೂಡ ಮಾಡಿದೆ. Auricular therapy, colour therapy, seed therapy, ಈ ಥರದ್ದೆಲ್ಲ ಕೋರ್ಸ್ಗಳನ್ನು ಮಾಡಿದ್ದೀನಿ. ಅದನ್ನು ಕೂಡ ಒಂದ್ಸರಿ ಇಂಟ್ರಡ್ಯೂಸ್ ಮಾಡ್ತೀನಿ, ಹೇಗೆ ವರ್ಕ್ ಆಗುತ್ತೆ ಅಂತ. ಆ್ಯಂಡ್ ಅದ್ರದ್ದು ಕ್ಲಾಸ್ ಕೂಡ ಮಾಡಲಿಕ್ಕೆ ಸಾಕಷ್ಟು ಪ್ಲ್ಯಾನ್ ಇದೆ, ಫ್ಯೂಚರ್ ಡೇಸಲ್ಲಿ ಮಾಡ್ತೀನಿ. Thank you, thank you ma'am. ಹಾಂ, ಎಸ್, ಈಗ ನನ್ನ ಸ್ಟೂಡೆಂಟ್ಸ್ ಕಡೆಯಿಂದ ಪರ್ಫಾರ್ಮೆನ್ಸ್ ಇದೆ ಯೋಗ. Yes, Roopa, Lokashree, Yashas, please come.
ನನ್ನ ಹೆಸರು ರೂಪಾ ಅಂತ. ನಾನು ಆಲ್ಮೋಸ್ಟ್ 2 ಇಯರ್ಸಿಂದ ಯೋಗ ಪ್ರಾಕ್ಟೀಸ್ ಮಾಡ್ತಿದ್ದೀನಿ ವೀಣಾ ಮ್ಯಾಮ್ ಹತ್ರ. ಅಂದರೆ ಯೋಗ ಮಾಡೋದಕ್ಕೆ ಏಜ್ ಲಿಮಿಟ್ಸ್ ಇಲ್ಲ, ವೆಯ್ಟ್ ಲಿಮಿಟ್ಸ್ ಇಲ್ಲ. ಈಗಿನ ಕಾಲದಲ್ಲಿ ಎಲ್ಲ ಫಾಸ್ಟು ಸ್ಟ್ರೆಸ್ಫುಲ್ ಲೈಫ್ಗಂತೂ ಯೋಗ ಬೇಕೇ ಬೇಕು. ಯೋಗ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ನಾವು ಒಂದೊಂದಾಗಿ ಹೇಳೋಕ್ಕೋದ್ರೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಅದನ್ನು ನಾವು ಫೀಲ್ ಮಾಡಿದ್ರೇ ನಮಗೆ ಗೊತ್ತಾಗೋದು. ಅದೇ ಥರ ನಾನು ವೀಣಾ ಮ್ಯಾಮ್ ಹತ್ರ ಜಾಯಿನ್ ಆದಾಗ ತುಂಬ ಓವರ್ ವೆಯ್ಟ್ ಇದ್ದೆ ಆ್ಯಂಡ್ 40 ಏಜು ಆಗತ್ತಾ ಇಲ್ವಾ ಅನ್ನೋ ಒಂದು ಲೋ ಕಾನ್ಫಿಡೆನ್ಸ್ ಅಂತೂ ಇದ್ದೇ ಇತ್ತು. ಆಫ್ಟರ್ that Veena ma'am ಹತ್ರ ನಾನು ಜಾಯಿನ್ ಆದಮೇಲೆ ನನ್ನ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಹೈಯಲ್ಲೂ ಇದೆ, ಬಟ್ ನಾನು ಎಲ್ಲ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸು ಬಂದಿದೆ.
ಅದಾದಮೇಲೆ ನನ್ನಲ್ಲೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಅದನ್ನೆಲ್ಲ ನಾನು ಇವಾಗ ಓವರ್ಕಮ್ ಮಾಡಿ ತುಂಬ free life and stressful life ಹೇಳ್ಬೇಕಂದ್ರೆ ಮೇಯ್ನ್ ಈಗ ಸ್ಟ್ರೆಸ್ಫುಲ್ life ಬೇಕಾಗಿರೋದು ನಮಗೆ. 40+ ಆಗ್ತಾಯಿದ್ದೀವಿ ಅಂದರೆ ಒಂದೊಂದೇ ಕಾಯಿಲೆ ಆ್ಯಡ್ ಆನ್ ಆಗ್ತಾ ಹೋಗೋ ಏಜ್ ಇದು, ಎಸ್ಪೆಷಲಿ ಲೇಡೀಸ್ಗೆ. ಈ ಏಜಲ್ಲಿ ನಾವು ಯೋಗ ಒಂದು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ನಮ್ಮ ಲೈಫ್ಗೆ ಅಂದರೆ it's a very good thing. ನಮ್ಮ ರೆಗ್ಯುಲರ್ ರೊಟೀನಲ್ಲಿ ಇದೆಲ್ರಿಗೂ ಬೇಕೇ ಬೇಕು. ಅದೇ ಥರ ಒಂದು ಮಾತು ಹೇಳ್ತಾರೆ, ನೀವೇನೇ ಸಾಧನೆ ಮಾಡ್ಬೇಕಂದ್ರೂ ಹಿಂದೆ ಒಬ್ಬ ಒಳ್ಳೆ ಗುರು ಇರಬೇಕು ಅಂತ. ಅದು ನನ್ನ ವೀಣಾ ಮ್ಯಾಮ್. ನಮಗೆ ಆ್ಯಕ್ಚುಲಿ ಗಾಡ್ ಗಿಫ್ಟ್ ಇದು ವೀಣಾ ಮ್ಯಾಮು. ಅದೇ ಥರ ವೀಣಾ ಮ್ಯಾಮ್ ಮತ್ತು ಗಾಯತ್ರಿ ಮ್ಯಾಮ್ ಇಬ್ಬರಿಗೂ thank you. Gayatri ma'am ವಿಡಿಯೋಸಿಂದ ನನಗೆ ವೀಣಾ ಮ್ಯಾಮ್ ಸಿಕ್ಕಿದ್ದು. ಅಲ್ಲಿಂದ ಇಲ್ಲಿ ತನಕ ನನ್ನ 2 ಇಯರ್ಸ್ ಜರ್ನಿಯಲ್ಲಿ ಲಾಟ್ ಆಫ್ ಚೇಂಜಸ್ ಇದೆ. ಅದನ್ನು ನಾನು ಮಾತ್ರ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು, ಬಟ್ ನಾನು ನಿಮ್ಗೆ ಹೇಳ್ಬೋದು ಅಷ್ಟೇ. ತುಂಬ ತುಂಬ ಡ್ರಾಸ್ಟಿಕ್ ಚೇಂಜಸ್ ಇದೆ ಲೈಫಲ್ಲಿ. ಅದು ಯೋಗದಿಂದನೇ ಸಾಧ್ಯ ಅಂತ ಅದು ನನ್ನ feel. Thank you once again Veena ma'am and Gayatri ma'am. Thank you very much.
ಅಂತ ಪೊಲೀಸಾಗಿ ಪರಪ್ಪನ ಅಗ್ರಹಾರದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಇವರು ತಮ್ಮ ಯೋಗದ ಬಗ್ಗೆ ಒಪಿನಿಯನ್ ಹೇಳ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಯೋಗ ಕ್ಲಾಸ್ ಜಾಯಿನ್ ಆಗಿ ಗಾಯತ್ರಿ ಮೇಡಮ್ ಯೋಗ ವೀಣಾ ಮೇಡಮ್ ಬಗ್ಗೆ ಒಂದು ಯೂಟ್ಯೂಬ್ ಚಾನಲಲ್ಲಿ ಅವ್ರದ್ದು ಇಂಟರ್ವ್ಯೂ ಹಾಕಿದ ನೆಕ್ಸ್ಟ್ ದಿನವೇ ನಾನು ಕಾಲ್ ಮಾಡಿದೆ. ಆಮೇಲೆ ಕಾಲ್ ಮಾಡಿದ ಮೇಲೆ ಮ್ಯಾಮ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಅವ್ರ ನಂಬರ್ ಕಳಿಸಿದ್ರು, ಮತ್ತು ನಿಮ್ಗೆ ಏನೇನು ಪ್ರಾಬ್ಲಮ್ ಇದೆ ಅಂತ ಕೇಳಿದರು. ಆಮೇಲೆ ನನಗೆ ತುಂಬ ಏನಾದರೂ ಮೊಸರು ಮಜ್ಜಿಗೆ ತಿಂದರೆ ಮತ್ತು ಕೋಲ್ಡಿಗೆ ಹೋದರೆ ಇಮ್ಮಿಡಿಯೇಟ್ಲಿ ಕೋಲ್ಡ್ ಆಗ್ತಿತ್ತು. ಆಮೇಲೆ ನಾನು ಯೋಗ ಜಾಯಿನ್ ಆದಮೇಲೆ ಅದೆಲ್ಲ ಸ್ವಲ್ಪ ದಿನ ಒಂದು 2 ತಿಂಗಳು ಮಾಡಿದ ತಕ್ಷಣ ಅದೆಲ್ಲ ಕಂಪ್ಲೀಟ್ಲಿ ಕಡಿಮೆನೇ ಆಗೋಯ್ತು. ಆಮೇಲೆ ನನ್ನ ತಂಗಿಗೂ ಆಗ್ತಿತ್ತು ಆ ಥರ. ಅವಳು ಪೊಲೀಸಾಗಿ ವರ್ಕ್ ಮಾಡ್ತಾಳೆ ತುಮಕೂರಲ್ಲಿ. ಆಮೇಲೆ ಅವಳಿಗೂ ಜಾಯಿನ್ ಮಾಡಿಸ್ದೆ. ಅವಳು ನಾನು ಆಗಲ್ಲ, ಒಂದು ಅಮೌಂಟೆಲ್ಲ ಹಾಕಬೇಕು ಅಂತ ಹೇಳಿದ್ಲು. ಅದಕ್ಕೆ ನಾನು ನಿನ್ನ ಅಮೌಂಟ್ ಹಾಕ್ತೀನಿ, ನೀನು ಯೋಗ ಮಾಡು ಅಂತ ಹೇಳಿದೆ. ಆಮೇಲೆ ಅವಳದು ಅಡ್ವಾನ್ಸು ನಾನೇ ಪೇ ಮಾಡಿ, ಆಮೇಲೆ ಅವಳು ನಾನೇ ಅಮೌಂಟ್ ಹಾಕಿ ಅವಳನ್ನು ಜಾಯಿನ್ ಮಾಡಿಸ್ದೆ. ಆಮೇಲೆ ನಾವಿಬ್ಬರು ಅಕ್ಕ ತಂಗಿರೋ, ಅಂದರೆ ನಂದು ಅವಾಗ ಮದುವೆ ಆಗಿರಲಿಲ್ಲ, ತುಂಬ ಜಗಳ ಮಾಡ್ತಿದ್ವಿ. ಆವಾಗ ಅವಳು ಯೋಗ ಮಾಡಿದ ಮೇಲೆ ಉಷಾ ನನಗೆ ಇವಾಗ ಜಗಳ ಮಾಡಬೇಕು ಅನಿಸ್ತಾನೆ ಇಲ್ಲ, ಕೋಪನೇ ಬರ್ತಿಲ್ಲ ಅಂತ ನನ್ನ ಹತ್ರ ಶೇರ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ನಾನು ಅಮೌಂಟ್ ಹಾಕಿ ಅವಳಿಗೆ ಯೋಗ ಜಾಯಿನ್ ಮಾಡಿಸಿದ್ನಲ್ಲ, ಅವಳಿಗೆ ಯೋಗ ಮಾಡಿ ಏನನ್ನಿಸ್ತೋ ಗೊತ್ತಿಲ್ಲ, ಅಮೌಂಟೆಲ್ಲ ನಂಗೆ ವಾಪಸ್ ಹಾಕಿದ್ಲು. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಜನ ಒಂದು 15-20 ಮೆಂಬರ್ಸ್ ವೀಣಾ ಮೇಡಮ್ ಕ್ಲಾಸ್ಗೆ ಜಾಯಿನ್ ಆಗಿದ್ದಾರೆ. ಅವರು ಇವಾಗ ನಾನು ಹೆಂಗಾಗ್ಬಿಟ್ಟಿದ್ದೀನಿ ಅಂದರೆ, ವೀಣಾ ಮೇಡಮ್ ಯೋಗ ಟೀಚರ್, ನಾನು ಯೋಗ ಟೀಚರ್. ಅಂದರೆ ನಾನು ಮಾಡಿ ನನಗೆ ಅದ್ರ ಬೆನಿಫಿಟ್ಸ್ ಗೊತ್ತಾದ ಮೇಲೆ ನನ್ನ ಫ್ರೆಂಡ್ಸು ಮಾಡಬೇಕು ಅಂತ, ನೀವು ಮಾಡಿ ನೀವು ಮಾಡಿ ಅಂತ ಅವ್ರು ಏನಾದರೂ ಯಾವ ಟೈಮಲ್ಲಾದರೂ ಅವ್ರಿಗೆ ಲಿಂಕ್ ಜಾಯಿನ್ ಆಗಕ್ಕೆ ಬರಲಿಲ್ಲ ಅಂದರೆ ನಂಗೆ ಬೆಳಿಗ್ಗೆ ಮಾರ್ನಿಂಗ್ 5 o'clock ಕೆಲವೊಬ್ಬರು ಫೋನ್ ಮಾಡಿ ಕೇಳಿದ್ದಾರೆ, ಉಷಾ ಹೆಂಗೆ ಜಾಯಿನ್ ಆಗೋದು ಹೇಳು ಅಂತ. ಆವಾಗಲೂ ನಾನು ಪಿಕ್ ಮಾಡಿ ಅವ್ರಿಗೆ ಹೇಳಿದ್ದೀನಿ, ನಾನು ಯೋಗ ಮಾಡ್ದಂಗೆ ಮಲ್ಕೊಂಡಿದ್ದೀನಿ ಅವಾಗ.
ನಾನು ಯೋಗ ಮಾಡಲಿಲ್ದಾಗ. ಆ ಥರ ಆಗಿ ಇವಾಗ ನನ್ನ ಫ್ರೆಂಡ್ಸ್ ಸುಮಾರು ಜನ ನಾನು ಕನ್ಸೀವ್ ಆಗ್ತಿಲ್ಲ ಅಂತ ಯೋಗ ಜಾಯಿನ್ ಆಗಿದ್ದರು, ಮತ್ತು ಸುಮಾರು ಹೆಲ್ತ್ ಇಶ್ಯೂ ಇದೆ ಅಂತ ಜಾಯಿನ್ ಆಗಿದ್ರು. ಆಲ್ಮೋಸ್ಟ್ ಅಲ್ಲಿ ಜಾಯಿನ್ ಆದವರೆಲ್ಲ ಮೇಡಮ್ ಮೊನ್ನೆ ಹೇಳ್ತಿದ್ರು, ನೀವು ಏನು ಉಷಾ ನಿಮ್ಮ ಫ್ರೆಂಡ್ಸ್ ಎಲ್ಲ ಜಾಯಿನ್ ಆದವರು ಮದುವೆ ಆಗ್ತಾರೆ ಇಲ್ಲ ಕನ್ಸೀವ್ ಆಗ್ತಾರೆ ಎಲ್ಲ ಅಂತ ಹೇಳ್ತಿದ್ರು. ಅದು 100% ನಿಜ. ಯಾಕಂದರೆ ಯೋಗ ಮಾಡೋದ್ರಿಂದ ನಮ್ಮ ಬಾಡಿ ಫುಲ್ಲು ಅಂದರೆ ಸ್ಟ್ರಕ್ ಹಿಡ್ದಂಗೆ ಆಗಿರುತ್ತಲ್ಲ, ಅದಕ್ಕೇನೋ ಫ್ರೀ ಅಂದರೆ ಬಾಡಿ ಪಾರ್ಟ್ಸ್ ಎಲ್ಲ ಸ್ವಲ್ಪ ಅದು ಆ್ಯಕ್ಟಿವ್ ಆಗಿ ಮೋಸ್ಟ್ಲಿ ಆ ಥರ ಆಗ್ಬೋದು. ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಹ್ಯಾಪಿಯಾಗಿದ್ದಾರೆ. ಮತ್ತು ಅವರು ಯೋಗ ಮ್ಯಾಮ್ಗೆ ಮೆಸೇಜ್ ಮಾಡಿ ಕಾಲ್ ಮಾಡಿ, ಮ್ಯಾಮ್ ಯೋಗ ಮಾಡಿದ್ರಿಂದ ಇಷ್ಟೆಲ್ಲ ಎಲ್ಪ್ ಆಯಿತು ಮ್ಯಾಮ್ ಅಂತ ಮೇಡಮ್ಗೆ ಹೇಳಿದಾಗ ಅವ್ರು ನನಗೆ ಇಮಿಡಿಯೇಟ್ಲಿ ಉಷಾ ನಿನ್ನ ಫ್ರೆಂಡ್ ಈ ಥರ ಕಾಲ್ ಮಾಡಿದರು ಅಂತ ಹೇಳ್ತಾರೆ. ನನಗೂ ತುಂಬ ಖುಷಿ ಆಗುತ್ತೆ. ಅಂದರೆ ಫಸ್ಟಿಗೆ ನಾನು ಹೇಳಬೇಕಾದ್ರೆ ಯೋಗ ಮೇಡಮ್ ಇವಳಿಗೆ ಫ್ರೆಂಡ್ ಇರ್ಬೋದು, ಫ್ಯಾಮಿಲಿ ಫ್ರೆಂಡ್ ಇರ್ಬೋದು, ಅದಕ್ಕೆ ಇವಳು ಈ ಥರ ಹೇಳ್ತಾಳೆ ಅಂತ ಅಂದ್ಕೊಂಡಿದ್ರಂತೆ. ಆದರೆ ಆ ಥರ ಯಾವುದೂ ಇಲ್ಲ ಮೇಡಮ್. ನಾನು ಯೂಟ್ಯೂಬ್ ಚಾನಲ್ ನೋಡಿ ಜಸ್ಟ್ ನಂಬರ್ ತಗೊಂಡು ಕಾಲ್ ಮಾಡಿ, ಮತ್ತು ಅವ್ರಿಗೆ ನಿನಗೆ ಹೆಂಗೆ ಸಿಕ್ಕರು ಯೋಗ ಮೇಡಮ್ ಅಂತ ಅವ್ರು ಕೇಳಿದಾಗ ನಾನು ಯೂಟ್ಯೂಬ್ ಚಾನಲಿಂದ ಸಿಕ್ಕರು ಅಂತ ಹೇಳಿದ್ರೆ ಅವ್ರು ಫುಲ್ ಆಶ್ಚರ್ಯ ಆಗ್ತಾರೆ. ಯಾಕಂದರೆ ಯೂಟ್ಯೂಬ್ ಚಾನಲಿಂದ ಸಿಕ್ಕವ್ರನ್ನ ನಂಬಿ ಅಮೌಂಟೆಲ್ಲ ಹಾಕಿ ಯೋಗ ಮಾಡಿ ನಮಗೆ ಹೇಳಿದೆಯಲ್ಲ ಅಂತ ಅವರು ಫುಲ್ಲು ಆಶ್ಚರ್ಯ ಆಗಿದ್ರು. ಇವಾಗ ಅವರು ಖುಷಿಯಾಗಿದ್ದಾರೆ. Thank you ma'am, thank you ma'am.